ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರಿ ಓಂ. ಈಗ ಪಿತೃಪಕ್ಷದ ವಿಚಾರವಾಗಿ ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ವಿಶೇಷವಾಗಿ ಪಿತೃ ಅಂದರೆ ತಂದೆ ಆಗ್ತಾರೆ, ಹಾಗೆ ತಾಯಿನೂ ಆಗ್ತಾರೆ, ನಮ್ಮ ಪೂರ್ವಜರಾಗ್ತಾರೆ, ಹಿರಿಯರಾಗ್ತಾರೆ. ಎಲ್ಲರನ್ನ ನಾವು ಪಿತೃಗಳು ಅಂತ ಕರಿತೇವೆ. ನಮ್ಮ ಸನಾತನ ಧರ್ಮದಲ್ಲಿ ವಿಶೇಷವಾಗಿ ಸಂಬಂಧಗಳಿಗೆ ಬಹಳ ಮಹತ್ವವನ್ನು ಕೊಟ್ಟಂತಹ ಕಾಲ. ಇತ್ತೀಚಿನ ದಿನಗಳಲ್ಲಿ ನಾವು ಅವಿಭಕ್ತ ಕುಟುಂಬಗಳನ್ನು ಕಾಣೋದು ಬಹಳ ವಿರಳವಾಗಿದೆ. ಆದರೂ ಕೂಡ ಈ ಸಂಬಂಧಗಳ ವಿಚಾರ ಬಂದಾಗ ವಿಶೇಷವಾಗಿ ನಮ್ಮ ಸನಾತನ ಧರ್ಮದ ಒಂದು ಐತಿಹ್ಯವನ್ನು ನೋಡಿದಾಗ ವಸುದೈವ ಕುಟುಂಬಕಂ ಎನ್ನುವಂತಹ ರೀತಿಯಲ್ಲಿ ಸಂಬಂಧಗಳಿಗೆ ಮಹತ್ವವನ್ನು ಕೊಡುವ ದೃಷ್ಟಿಯಲ್ಲಿ ಈ ಪಿತೃಪಕ್ಷದ ಆಚರಣೆ ಕೂಡ ಬಹಳ ಮಹತ್ವದ್ದಾಗಿ ನಮಗೆ ತಿಳಿದು ಬರ್ತದೆ. ಏನಿದು ಪಿತೃಪಕ್ಷ? ಪಕ್ಷ ಅಂದ್ರೆ 15 ದಿವಸ. ಒಂದು ಮಾಸದಲ್ಲಿ 2 ಪಕ್ಷಗಳು, ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ. ಇದನ್ನ ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಈ ವಿಶೇಷವಾಗಿ ಪಿತೃಪಕ್ಷ ಅಥವಾ ಮಹಾಲಯ ಪಕ್ಷ ಈ ರೀತಿಯಾಗಿ ಹೆಸರು ಬರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಈ ಭೂಮಂಡಲದಿಂದ ಮೇಲೆ 7 ಲೋಕಗಳು, ಕೆಳಗೆ 7 ಲೋಕಗಳು, ಒಟ್ಟು 14 ಲೋಕಗಳು ಅಂತ ಒಂದು ಲೋಕಗಳ ಸೃಷ್ಟಿಯನ್ನ ಹೇಳ್ತಾರೆ ಬ್ರಹ್ಮಾಂಡದಲ್ಲಿ. ಈ 7 ಲೋಕಗಳಲ್ಲಿ ಭೂಲೋಕ, ಭುವರ್ಲೋಕ, ಸ್ವರ್ಲೋಕ ಈ ರೀತಿಯಾಗಿ ಮೇಲೆ 7 ಲೋಕಗಳು, ಕೆಳಗೆ ಅತಲ, ಸುತಲ, ತಲಾತಲ, ಪಾತಾಳ ಅಂತೇಳಿ ಅಲ್ಲಿ 7 ಲೋಕಗಳು. ಈ ಭೂಲೋಕ ಆದ ಮೇಲೆ ಭುವರ್ಲೋಕ ಏನು ಬರ್ತದಲ್ಲ, ಇವು ಎರಡರ ಮಧ್ಯೆ ಈ ಪಿತೃಲೋಕ ಅಂತ ಬರ್ತದೆ. ನಮ್ಮ 3 ತಲೆಮಾರಿನ ಪಿತೃಗಳು ಅಂದ್ರೆ ತಂದೆ, ಅವರ ತಂದೆ ಅಂದ್ರೆ ಅಜ್ಜ, ಅವರ ತಂದೆ ಮುತ್ತಜ್ಜ, ಈ 3 ಜನನು ಪಿತೃಲೋಕದಲ್ಲಿಯೇ ಇರ್ತಾರೆ. ಭಗವಂತನ ಆಜ್ಞೆಯಂತೆ ಅಲ್ಲೇ ವಾಸ ಮಾಡಿರ್ತಾರೆ. ಈ 3 ಜನಕ್ಕೂ ವಸು, ರುದ್ರ, ಆದಿತ್ಯ ಅನ್ನುವಂತಹ ದೇವತೆಗಳು ಅವರಿಗೆ ಅಧಿಪತಿಗಳಾಗ್ತಾರೆ. ಎಲ್ಲ ಪಿತೃಗಳಿಗೂ ಕೂಡ ಈ ವಸುರುದ್ರ ಆದಿತ್ಯರ ಮುಖಾಂತರನೇ ಇವರನ್ನ ಪಿತೃದೇವತೆಗಳು ಅಂತ ಕರೆಯೋದು. ಯಾರನ್ನ? ವಸು, ರುದ್ರ, ಆದಿತ್ಯರನ್ನ ಪಿತೃದೇವತೆಗಳು ಅಂತ ಕರೀತಾರೆ. ಇವರ ಅಂತರ್ಗತನಾಗಿ ಭಗವಂತ ಅವರವರ ಕರ್ಮಕ್ಕೆ ತಕ್ಕಂತ ಫಲಗಳನ್ನ ಕೊಡ್ತಾನೆ. ಅಲ್ಲಿ ಸಂಕರ್ಷಣ, ವಾಸುದೇವ, ನಾರಾಯಣ, ಪ್ರದ್ಯುಮ್ನ ಈ ರೀತಿಯಾಗಿ 5 ರೂಪಗಳಿಂದ ಪರಮಾತ್ಮ ಅಲ್ಲಿ ಫಲಗಳನ್ನ ಕೊಡ್ತಾನೆ. ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು.
ಇನ್ನು ವಿಶೇಷವಾಗಿ ಪಿತೃಪಕ್ಷದ ಬಗ್ಗೆ ಹೇಳಬೇಕಾದ್ರೆ, ಯಾರು ತಮ್ಮ ತಂದೆಯನ್ನು ಕಳೆದುಕೊಂಡಿದ್ದಾರೋ, ತಾಯಿಯನ್ನು ಕಳೆದುಕೊಂಡಿದ್ದಾರೋ, ವಿಶೇಷವಾಗಿ ಅವರ ಸ್ಮರಣೆಯನ್ನ ಮಾಡಬೇಕು. ಸ್ಮರಣೆ ಮಾಡೋದು, ಅವರನ್ನ ನೆನಪಿಸಿಕೊಳ್ಳೋದು. ಯಾಕಂದ್ರೆ ಈ ದೇಹವನ್ನು ಕೊಟ್ಟಂಥ ಅವರ ಋಣವನ್ನ ತೀರಿಸಲಿಕ್ಕೆ ಯಾವ ಜನ್ಮದಿಂದಲೂ ನಮಗೆ ಸಾಧ್ಯವಾಗೋದಿಲ್ಲ. ಆದ ಕಾರಣ ಅವರನ್ನ ದೇವತೆಗಳ ಸಾಲಿನಲ್ಲಿ ನಮ್ಮ ಒಂದು ವೇದಗಳು, ಧರ್ಮಶಾಸ್ತ್ರಗಳು ಹೇಳ್ತವೆ. ಮಾತೃದೇವೋ ಭವ, ಪಿತೃ ದೇವೋ ಭವ. ದೇವತೆಯ ಸ್ಥಾನಕ್ಕೆ ಅವರನ್ನ ಒಯ್ದು ಕೂಡಿಸ್ತಾರೆ. ಅಂದ್ರೆ ಅವರು ಮಾಡಿರುವಂಥ ಉಪಕಾರ ಸ್ಮರಣೆ ನಾವು ಮಾಡಲೇಬೇಕು, ಕೃತಜ್ಞತೆಯನ್ನು ಅರ್ಪಿಸಲೇಬೇಕು. ಅವರು ಜೀವಂತವಾಗಿದ್ದಾಗ ಅವರ ಶುಶ್ರೂಷೆ, ಪಾಲನೆ, ಪೋಷಣೆ ಅಥವಾ ಅವರಿಗೆ ಬೇಕಾದಂಥ ಎಲ್ಲ ವಿಚಾರಗಳಲ್ಲಿಯೂ ಕೂಡ ನಾವು ಸಹಕಾರವನ್ನು ಕೊಟ್ಟು ಅವರ ಸೇವೆಯನ್ನು ಮಾಡಿರ್ತೇವೆ. ಹಾಗೆ ಅವರು ತೀರಿ ಹೋದ ಮೇಲೂ ಕೂಡ ನಮಗೆ ಆ ಋಣವನ್ನು ತೀರಿಸಲಿಕ್ಕೆ ಇರುವುದು ಒಂದೇ ಒಂದು ಮಾರ್ಗ ಅಂದ್ರೆ ಅವರ ಅಪರ ಕರ್ಮಗಳನ್ನು, ಶ್ರಾದ್ದಾದಿ ಕರ್ಮಗಳನ್ನು ಮಾಡುವಂತಹದ್ದು. ಶ್ರಾದ್ದ ಅಂದ್ರೆ ಏನು, ಪಕ್ಷ ಅಂದ್ರೆ ಏನು, ಸ್ವಲ್ಪ ಡಿಫರೆನ್ಸ್ ಹೇಳ್ಕೊಡ್ತೇನೆ. ಶ್ರಾದ್ದ ಅಂದ್ರೆ ಒಬ್ಬ ವ್ಯಕ್ತಿ ಮರಣ ಹೊಂದಿದಂಥ ತಿಥಿಯನ್ನ ಶ್ರಾದ್ದ ತಿಥಿ, ಆ ದಿನದಲ್ಲಿ ಶ್ರಾದ್ದವನ್ನ ಮಾಡೋದು ಅಂತ ಹೇಳ್ತಾರೆ, ಶ್ರದ್ಧೆಯಿಂದ ಮಾಡೋದು ಅಂತ ಹೇಳ್ತಾರೆ ಕರ್ಮವನ್ನ. ಪಕ್ಷ ಅಂದ್ರೆ ನಮ್ಮ ವಂಶದಲ್ಲಿ ನಮ್ಮ ಸಂಬಂಧಿಗಳು, ನಮ್ಮ ತಂದೆ, ತಾಯಿ, ಅಜ್ಜ, ಮುತ್ತಜ್ಜ, ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಆಮೇಲೆ ಚಿಕ್ಕಮ್ಮ, ಅತ್ತೆ, ಸೋದರತ್ತೆ, ಸೋದರ ಮಾವ, ಈ ರೀತಿಯಾಗಿ ನಮ್ಮ ಅನೇಕ ಸಂಬಂಧಗಳು, ಆತ್ಮ ಸಂಬಂಧಗಳು, ರಕ್ತ ಸಂಬಂಧಗಳು, ಈ ರೀತಿಯಾಗಿ ನಾವು ಕಳೆದುಕೊಂಡಂಥ ನಮ್ಮ ಸಂಬಂಧಿಕರ ನೆನಪನ್ನು ಮಾಡಿಕೊಳ್ಳೋದೇನದಲ್ಲ, ಅದು ಪಕ್ಷ. ಈ ಪಕ್ಷ ಮಾಸದಲ್ಲಿ ಸರ್ವ ಪಿತೃಗಳು ನಾವು ಸ್ಮರಣೆಗೆ ತಂದುಕೊಳ್ಳುವಂತಹ ಸಮಯ. ಇಲ್ಲಿ ಈ 15 ದಿವಸವನ್ನ ಮಾತ್ರ ಅವರಿಗಾಗಿ ಮೀಸಲಿಟ್ಟಿದ್ದಾರೆ. ವೈಜ್ಞಾನಿಕವಾಗಿ ನೋಡಬೇಕಾದ್ರೆ ಏನ್ ಹೇಳ್ತಾರೆ ಅಂದ್ರೆ, ಈ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಈ ಪಿತೃಲೋಕ ಭೂಮಿಗೆ ಅತೀ ಸಮೀಪವಾಗಿ ಬಂದಿರ್ತದೆ ಅಂತ ಹೇಳ್ತಾರೆ. ಹೀಗಾಗಿ ಪಿತೃಗಳಿಗೆ ತಮ್ಮ ವಂಶಜರನ್ನ ನೋಡಲಿಕ್ಕೆ ಒಂದು ಅವಕಾಶ ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅವರಿಗೆ. ಇನ್ನೊಂದು ವಿಶೇಷ ಏನಂದ್ರೆ, ಇದನ್ನ ಈ ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷದ ಅಮಾವಾಸ್ಯೆ ಈ ದಿನಗಳಲ್ಲಿ ಯಾಕೆ ಮಾಡಬೇಕು ಅಂತಂದ್ರೆ, ನಮಗೆ ಹೇಗೆ ಒಂದು ದಿನಕ್ಕೆ 24 ಗಂಟೆ, ಅದರಲ್ಲಿ 12 ಗಂಟೆ ಹಗಲು, 12 ಗಂಟೆ ರಾತ್ರಿ. ಆದರೆ ಪಿತೃಲೋಕಕ್ಕೆ 15 ದಿನ ಹಗಲು, 15 ದಿನ ರಾತ್ರಿ. ಈ ವಿಚಾರವನ್ನ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿವರೆಗೆ ಅಲ್ಲಿ ಹಗಲಾಗಿರ್ತದೆ. ಅದೇ ರೀತಿ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿವರೆಗೆ ರಾತ್ರಿ ಆಗಿರ್ತದೆ. ಹೀಗಾಗಿ ಈ ಪಿತೃಲೋಕ ಭೂಲೋಕಕ್ಕೆ ಸಮೀಪ ಬಂದಾಗ ಈ ಅಮಾವಾಸ್ಯೆ ತಿಥಿ ಅನ್ನೋದು ಅಲ್ಲಿ ನಡು ಮಧ್ಯಾಹ್ನ, ಅಂದ್ರೆ ಊಟದ ಸಮಯ. ಆ ಸಮಯದಲ್ಲಿ ನಮ್ಮ ಪಿತೃಗಳು ಭೂಲೋಕಕ್ಕೆ ಸಮೀಪ ಇರೋದ್ರಿಂದ ಅವರಿಗೆ ಅವರ ಹೆಸರಿನಲ್ಲಿ ನಾವು ಈ ಒಂದು ಪಿಂಡ ಪ್ರದಾನ ಆದಾಗಿ ಅಥವಾ ಎಡೆ ಇಡುವುದಾಗಲಿ ಈ ರೀತಿಯಾಗಿ ಅವರ ಹೆಸರಿನಲ್ಲಿ ಅನ್ನದಾನವನ್ನ ಮಾಡಿದಾಗ ಅವರು ಸಂತೃಪ್ತರಾಗ್ತಾರೆ. ಭಗವಂತನ ಸ್ಮರಣೆಯನ್ನು ಹೇಗೆ ಮಾಡ್ತೀವೋ ಹಾಗೆ ನಮ್ಮ ವಂಶಜರ ಸ್ಮರಣೆಯನ್ನು ಮಾಡುವಂಥ ಈ ಒಂದು ಕಾಲದಲ್ಲಿ ಎಲ್ಲರೂ ಈ ಒಂದು ಪಿತೃಪಕ್ಷವನ್ನ ಆಚರಣೆ ಮಾಡಲೇಬೇಕು. ತಮ್ಮ ಕುಟುಂಬದವರನ್ನೆಲ್ಲ ಸೇರಿಸಿಕೊಂಡು ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರಿ ತಮ್ಮ ಹಿರಿಯರ, ತಮ್ಮ ವಂಶದವರ, ತಮ್ಮ ವಂಶಾವಳಿಯ ಎಲ್ಲ ವಿಚಾರಗಳನ್ನ ತಮ್ಮವರಿಗೆ ಹೇಳಿದಾಗ ಅಲ್ಲಿ ಒಂದು ಗೌರವ ಭಾವನೆ, ಅವರಲ್ಲಿ ಒಂದು ಕೃತಜ್ಞತೆ ಭಾವನೆ, ಅವರು ನಮಗೆ ಮಾಡಿರುವಂತಹ ಉಪಕಾರ. ಒಬ್ಬ ಮನುಷ್ಯ ಇನ್ನೊಂದು ಮನುಷ್ಯನನ್ನ ಜನ್ಮ ತಾಳಬೇಕು ಅಂತಂದ್ರೆ ಬೇರೆ ಯಾವುದೋ ಯೋನಿಯಲ್ಲಿ, ಯಾವುದೋ ಪ್ರಾಣಿಗಳ ಯೋನಿಯಲ್ಲಿ ಹೋಗಿ ನಾವು ಜನಿಸ್ಬೇಕಾಗ್ತದೆ. ಅದಕ್ಕೊಂದು ಅವಕಾಶ ಕೊಟ್ಟವರು ನಮ್ಮ ತಂದೆ ತಾಯಿಗಳು, ಈ ದೇಹವನ್ನು ಕೊಟ್ಟವರು. ಅವರಿಗೆ ದೇಹವನ್ನು ಕೊಟ್ಟವರು ನಮ್ಮ ಅಜ್ಜ ಮುತ್ತಜ್ಜ, ಇವರೆಲ್ಲ ನಮ್ಮ ಈ ಒಂದು ಗೋತ್ರ ಅಂತ ಏನ್ ಹೇಳ್ತೀವಿ, ಆ ಋಷಿಮುನಿಗಳ ಗೋತ್ರ. ಅದರಲ್ಲಿ ನಾವು ಒಂದು ಈ ದೇಹವನ್ನ ಪಡೆದುಕೊಂಡು ಮನುಷ್ಯ ಜನ್ಮವನ್ನ ಪಡೆದುಕೊಂಡು ಒಂದು ಕೃತಜ್ಞತೆಯಿಂದ ಅವರಿಗೆ ಸ್ಮರಣೆಯನ್ನು ಮಾಡೋದಿಲ್ಲ ಅನ್ನುವಂಥದ್ದೇನಿದೆಯಲ್ಲ, ಅದಕ್ಕಾಗಿಯೇ ಅವಕಾಶವನ್ನು ಕಲ್ಪಿಸುವುದಕ್ಕಾಗಿ ಈ ಪಿತೃಪಕ್ಷವನ್ನ ನಾವು ಮಾಡಬೇಕಾಗ್ತದೆ. ಮತ್ತೆ ಕೆಲವೊಂದು ಜ್ಯೋತಿಷ್ಯ ವಿಚಾರದಲ್ಲಿ ನಾವು ಹೇಳ್ತಾ ಇರ್ತೇವೆ, ಪಿತೃ ಶಾಪ ಇರ್ತದೆ. ಪಿತೃಶಾಪ ಅಂತಂದ್ರೆ ವಿಶೇಷವಾಗಿ ಅವರಿಗೆ ವಂಶಾಭಿವೃದ್ಧಿ ಆಗೋದಿಲ್ಲ, ನಿಸ್ಸಂತಾನ, ಮಕ್ಕಳಾಗದೆ ಇರುವಂತಹದ್ದು. ಈ ರೀತಿಯಾಗಿ ಆ ಪಿತೃಶಾಪದಿಂದ ಅನೇಕವಾಗಿ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ ಜೀವನದಲ್ಲಿ, ಅವರಿಗೆ ಪಿತೃಶಾಪ ಇದೆ ಅಂತ ಹೇಳ್ತೇವೆ. ಹಾಗೆ ಅವರ ಮನೆಯಲ್ಲಿ ಗೋ ಸಂಪತ್ತು, ಅವರು ನಮ್ಮ ಮುತ್ತಾತನ ಕಾಲದಲ್ಲಿ ತಾತನ ಕಾಲದಲ್ಲೆಲ್ಲ ನಮ್ಮ ಮನೆಯಲ್ಲಿ ಆಕಳುಗಳಿದ್ದು ರೀ, ಈ ತರ ಹೇಳೋದನ್ನೇ ಕೇಳ್ತೀವಿ. ಆ ಸಂಪತ್ತು ಉಳಿಯೋದಿಲ್ಲ. ಇದಕ್ಕಾಗಿ ಪಿತೃಶಾಪ ಕೂಡ ಕಾರಣ ಆಗ್ತದೆ. ಪಿತೃಶಾಪ ಅಂದ್ರೆ ಪಿತೃಗಳು ಮರುಗೋದು. ಯಾಕೆ ಮರಗ್ತಾರೆ ಪಿತೃಗಳು? ಈ ಸಮಯದಲ್ಲಿ ಅವರು ನಮಗೆ ತಮ್ಮ ವಂಶಜರನ್ನ ನೋಡಲಿಕ್ಕೆ ಬಂದಾಗ ಅವರಿಗೊಂದು ತುತ್ತು ಅನ್ನ, ಒಂದು ಸೌಟು ನೀರು, ತಿಲತರ್ಪಣ ಅಂತ ಏನ್ ಹೇಳ್ತೀವೋ ಆ ರೀತಿಯಾಗಿ ಎಳ್ಳು ನೀರನ್ನು ಅವರಿಗೆ ಸಮರ್ಪಣೆ ಮಾಡದೇ ಇದ್ದರೆ, ಒಂದು ಪಿಂಡ ಪ್ರದಾನವನ್ನ ಮಾಡದೇ ಇದ್ದರೆ, ಅವರಿಗೆ ಅನ್ನವನ್ನ ಹಾಕದಿದ್ದರೆ ಅವರು ನಮ್ಮನ್ನ ಶಪಿಸಿ ಹೋಗುವಂಥ ಒಂದು ಅಥವಾ ಮರುಗುವಂತಹದ್ದು.
ಏನಪ್ಪಾ ನಮ್ಮ ಮನೆಗೆ ಹೋದ್ರೆ ನನಗೆ ಯಾರು ನನಗೆ ಆದರವನ್ನ ಮಾಡಲಿಲ್ಲ ಅನ್ನುವಂಥ ಭಾವನೆಯಿಂದ ಅವರು ಶಪಿಸ್ತಾರೆ. ಆದ ಕಾರಣದಿಂದ ನಮಗೆ ಈ ಪಿತೃಶಾಪ ಅನ್ನೋದನ್ನ ಹೇಳ್ತೇವೆ. ಈ ವಸುರುದ್ರ ಆದಿತ್ಯರೇನ್ ಪಿತೃದೇವತೆಗಳು ಇರ್ತಾರಲ್ಲ, ಇವರೇ ಭಗವಂತನ ಆಜ್ಞೆಯಂತೆ ನಮ್ಮ ನಮ್ಮ ಪಿತೃಗಳನ್ನ ನಮ್ಮ ಮನೆಗೆ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಕೋಟ್ಯಾನು ಕೋಟಿ ಆತ್ಮಗಳಿವೆ. ತಕ್ಷಣದಲ್ಲಿಯೇ ಎಲ್ಲ ಆತ್ಮಗಳು ಸ್ವರ್ಗವನ್ನು ಸೇರ್ತವೆ, ಎಲ್ಲ ಆತ್ಮಗಳು ನರಕವನ್ನು ಸೇರ್ತವೆ, ಎಲ್ಲ ಆತ್ಮಗಳಿಗೂ ಪುನರ್ಜನ್ಮ ಸಿಕ್ಕು ಬೇರೆ ಬೇರೆ ಯೋನಿಗಳಲ್ಲಿ ಜನಿಸಿ ಬರ್ತಾರೆ ಅಂತ ಇಲ್ಲ. ಈ ತಂದೆ, ಅವರ ತಂದೆ ಅಂದ್ರೆ ಅಜ್ಜ, ಮುತ್ತಜ್ಜ, ಈ ಮೂರು ತಲೆಮಾರು ಏನಿರ್ತದಲ್ಲ ಇದು ಪಿತೃಲೋಕದಲ್ಲೇ ಇರ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಮೂರು ತಲೆಮಾರಿನ ಈ ಪಿತೃಗಳು ನಮ್ಮ ಭೇಟಿಗಾಗಿ ಪ್ರತಿ ವರ್ಷ ಮತ್ತು ಅವರವರ ಶ್ರಾದ್ದ ತಿಥಿಗಳಲ್ಲಿ ನಮ್ಮ ಈ ಒಂದು ಅವರವರ ವಂಶಜರ ಮನೆಗೆ ಬಂದು ಆ ಆಹಾರವನ್ನ ಸ್ವೀಕಾರ ಮಾಡುವಂತ ರೀತಿಯ. ಪಿತೃಗಳಲ್ಲಿ ಮೂರು ಜನ ಹೇಳಿದನಲ್ಲ, ಪಿತ, ಪಿತಾಮಹ, ಪ್ರಪಿತಾಮಹ. ಅಂದ್ರೆ ತಂದೆ, ತಂದೆಯ ತಂದೆ ಅಜ್ಜ, ಹಾಗೆ ತಂದೆಯ ತಂದೆಯ ತಂದೆ ಮುತ್ತಜ್ಜ. ಇವ್ರು ಏನ್ ಮಾಡ್ತಾರೆ ಈ ಮೂರು ತಲೆಮಾರಿನವರು? ಒಂದನೇ ತಲೆಮಾರಿನವರನ್ನ ವಸು ಅನ್ನುವಂತಹ ದೇವತೆ ಅಧಿಪತಿಯಾಗಿರ್ತಾನೆ. ಎರಡನೇ ತಲೆಮಾರಿಗೆ ರುದ್ರ ಎನ್ನುವಂತಹ ದೇವತೆ ಅಧಿಪತಿಯಾಗಿರ್ತಾನೆ. ಅದೇ ರೀತಿ ಮೂರನೇ ತಲೆಮಾರಿನವರಿಗೆ ಆದಿತ್ಯ ಎನ್ನುವಂತಹ ದೇವತೆ ಅಧಿಪತಿಯಾಗಿರ್ತಾನೆ. ಈ ಮೂರು ದೇವತೆಗಳು ಸೇರಿ ನಮ್ಮ ಈ ಪಿತೃಗಳನ್ನ ನಮ್ಮ ಮನೆ ಕಡೆ ಕರೆದುಕೊಂಡು ಬರುವಂತಹದ್ದು. ಈಗ ಬಂದಾಗ ಅವರನ್ನ ನಾವು ತೃಪ್ತಿಪಡಿಸಿದಾಗ ಅವರು ಯಾವ ರೀತಿಯಾಗಿ ನಮ್ಮನ್ನು ಹರಿಸ್ತಾರೆ ಅಂದ್ರೆ, ನಮಗೆ ಸಂತಾನ ಆಗ್ತಾ ಇಲ್ಲ ಅಂತ ಹೇಳ್ತೀವಲ್ಲ, ಅದಕ್ಕೆ ಮುಖ್ಯ ಕಾರಣನೇ ನಮ್ಮ ತಂದೆ ತಾಯಿ. ಪಿತಾ ದದಾತಿ ಸತ್ಪುತ್ರಾನ್, ಪಿತಾ ದದಾತಿ ಸತ್ಪುತ್ರಾನ್ ಗೋಧನಾನಿ ಪಿತಾಮಹ. ಅಂದ್ರೆ ನಮಗೆ ಮಕ್ಕಳನ್ನ ಕೊಡಬೇಕಾದವರು ನಮ್ಮ ತಂದೆ ತಾಯಿಗಳು. ಹಾಗೆ ನಮಗೆ ಸಂಪತ್ತು, ಗೋಧನಾನಿ, ಆಕಳು, ಸಂಪತ್ತು, ಅಭಿವೃದ್ಧಿ, ಇವುಗಳನ್ನ ಕರುಣಿಸಬೇಕಾದವರು ಪಿತಾಮಹ, ಅಜ್ಜ ಅಜ್ಜಿಯರು. ಹಾಗೆ ದದ್ಯಾತ್ ವಿಪುಲ ಮನ್ನದ್ಯಂ ಅಂದ್ರೆ ಅನ್ನ, ಆಹಾರ, ಅಭಿವೃದ್ಧಿಗಾಗಿ ಸಂಪತ್ತು, ಇವುಗಳನ್ನೆಲ್ಲ ಕೊಡೋರು ಯಾರಪ್ಪ ಅಂದ್ರೆ ವೃದ್ಧಸ್ತು ಪ್ರಪಿತಾಮಹಂ. ಈ ಶ್ಲೋಕ ಹೇಳ್ತದೆ, ಪಿತಾ ದದಾತಿ ಸತ್ಪುತ್ರಾನ್ ಗೋಧನಾನಿ ಪಿತಾಮಹ ದದ್ಯಾತ್ ವಿಪುಲ ಮನ್ನಾದ್ಯಂ ವೃದ್ಧಸ್ತು ಪ್ರಪಿತಾಮಹ. ತೃಪ್ತಾಹ ಶ್ರಾದ್ದೇನ ತೇ ಸರ್ವೇ ದತ್ವಾ ಪುತ್ರಸ್ಯ ವಾಂಛಿತೋ. ಯಾವ ಮಗನು ತಮ್ಮ ತಂದೆ ತಾಯಿಯರ, ಅಜ್ಜಂದಿರ, ಮುತ್ತಜ್ಜಂದಿರ, ಈ ಎಲ್ಲ ಸಂಬಂಧಿಕರ ಸ್ಮರಣೆಯನ್ನ ಮಾಡಿ ಈ ಪಿತೃಪಕ್ಷ ಕಾಲದಲ್ಲಿ ಅವರಿಗೆ ಅನ್ನವನ್ನ ಕೊಡ್ತಾನೋ, ನೀರನ್ನ ಕೊಡ್ತಾನೋ, ಅವರನ್ನ ಸ್ಮರಣೆಯನ್ನ ಮಾಡ್ತಾನೋ, ಅವರಿಗೆ ಕೃತಜ್ಞತೆಯನ್ನ ಅರ್ಪಿಸ್ತಾನೋ, ಅಂಥವರಿಗೆ ಅವರು ಬೇಡಿದಂಥ ವರಗಳನ್ನ, ವಾಂಛಿತ ಫಲ, ಅವ್ರು ಏನ್ ಬೇಡ್ತಾರೋ ಅದನ್ನ ಪಿತೃಗಳು ಕೊಟ್ಟು ಹೋಗ್ತಾರೆ. ಆದ್ದರಿಂದ ವಿಶೇಷವಾಗಿ ಎಲ್ಲರೂ ಕೂಡ ಕೃತಜ್ಞತೆಗಾಗಿ, ತಮ್ಮ ಒಂದು ಕರ್ತವ್ಯಕ್ಕಾಗಿ, ತಮ್ಮ ಒಂದು ಪಿತೃಶಾಪ ನಿವಾರಣೆಗಾಗಿ ಈ ಪಿತೃಪಕ್ಷದಲ್ಲಿ ಅವರನ್ನ ಸ್ಮರಿಸಿ, ಈ ಪಿತೃಪಕ್ಷ 15 ದಿವಸ ಪ್ರತಿನಿತ್ಯ ಕೂಡ ನೀವು ಅವರನ್ನ ಸ್ಮರಣೆ ಮಾಡಿ ಅವರಿಗೆ ತಿಲತರ್ಪಣಾದಿಗಳನ್ನ, ಪಿಂಡ ಪ್ರದಾನಗಳನ್ನ ಮಾಡಬಹುದಾಗಿದೆ 15 ದಿವಸನೂ. ಯಾಕಂದ್ರೆ ಅವ್ರ ಹತ್ತಿರದಲ್ಲೇ ಇರ್ತಾರೆ, ಪ್ರತಿದಿನಾನೂ ನಮ್ಮ ಮನೆಗೆ ಬರ್ತಾರೆ. ಇಲ್ರಿ ನಮಗಾಗೋದಿಲ್ಲ, ಕೊನೆ ಪಕ್ಷ ಅವರು ಯಾವ ದಿನ ಮೃತಿಯನ್ನು ಹೊಂದಿದ್ದಾರೋ ಆ ತಿಥಿಯ ದಿವಸವಾದರೂ, ಪಕ್ಷಮಾಸದಲ್ಲಿ ಅವತ್ತಿನ ದಿವಸವಾದರೂ ಅವರಿಗೆ ಪಿಂಡ ಪ್ರದಾನಾದಿ ಈ ಪಕ್ಷಮಾಸದಲ್ಲಿ ಶ್ರಾದ್ದಾದಿಗಳನ್ನ ಮಾಡಬೇಕು. ಅಷ್ಟು ಆಗೋದಿಲ್ರಿ, ಈ 15 ದಿವಸದಲ್ಲಿ ನಾವು ಒಟ್ಟ ಫ್ರೀ ಇಲ್ಲ, ನಮಗೆ ಒಟ್ಟೆ ಕೆಲಸದ ಜವಾಬ್ದಾರಿ ಜಾಸ್ತಿ ಇದೆ. ಕೊನೆ ಪಕ್ಷ, ಕೊನೆಯ ದಿನ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಅಂತಾನೆ ಅದಕ್ಕೆ ಹೆಸರು, ಸರ್ವಪಿತ್ರ ಅಮಾವಾಸ್ಯೆ ಅಂತಾನೆ ಹೆಸರು. ಅವತ್ತಿನ ದಿವಸವಾದರೂ ಎಲ್ಲ ಪಿತೃಗಳ ಸ್ಮರಣಾರ್ಥವಾಗಿ ಈ ಒಂದು ಕಾರ್ಯವನ್ನ, ಕರ್ಮವನ್ನ ನೆರವೇರಿಸುವುದರಿಂದ ಅಭಿವೃದ್ಧಿ ಆಗ್ತದೆ ಹೊರತು ಒಂದು ವೇಳೆ ತಪ್ಪಿದರೆ ಅದೇ ಶಾಪವಾಗಿ ನಿಮಗೆ ತೊಂದರೆಯನ್ನು ಕೊಡ್ತದೆ. ಇದು ಸನಾತನ ಶಾಸ್ತ್ರಗಳಲ್ಲೇ ನಾವು ಕಂಡುಕೊಂಡಂತ ಸತ್ಯ. ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಕೂಡ ಮಕ್ಕಳಾಗದವರಿಗೆ ಈ ಪಿತೃಶಾಪ ನಿವಾರಣೆಗಾಗಿ ಹೇಳುವಂತಹದ್ದೇ ಇದೇ. ಗೋಕರ್ಣಕ್ಕೆ ಹೋಗಿ ತ್ರಿಪಿಂಡಿ ಶ್ರಾದ್ದ ಮಾಡ್ರಿ ಇದೆಲ್ಲ ಹೇಳ್ತಾರಲ್ಲ, ಇದೆಲ್ಲ ಪಿತೃಗಳ ಶಾಪದಿಂದ ಬರುವಂತಹದ್ದೇ ಆಗಿರ್ತದೆ. ಬಹಳ ಸರಳವಾಗಿ ನಮ್ಮ ಸನಾತನ ಧರ್ಮ ಹೇಳಿಕೊಟ್ಬಿಟ್ಟಿದೆ. ಪ್ರತಿ ವರ್ಷ ಪಕ್ಷಮಾಸದಲ್ಲಿ ಎಲ್ಲರನ್ನ ಸ್ಮರಣೆ ಮಾಡಿ ನಿಮ್ಮ ಸಂಬಂಧಿಕರ ಪ್ರೀತಿಯನ್ನು ಉಳಿಸ್ಕೊಂಡ್ಬಿಡ್ರಪ್ಪ, ಅವರ ಹೆಸರಿನಲ್ಲಿ ಒಂದು ತೊಟ್ಟು ನೀರು, ಎಳ್ಳು, ಆ ಸ್ವಲ್ಪ ಅನ್ನದಾನ, ಒಂದು ಪಿಂಡ ಪ್ರದಾನ, ಯಾವುದೋ ಒಂದನ್ನ ಮಾಡ್ರಿ. ಈ ರೀತಿಯಾಗಿ ಬಹಳ ಸೂಕ್ಷ್ಮವಾಗಿ ಈ ಎಲ್ಲವನ್ನ ನಮ್ಮ ಧರ್ಮದಲ್ಲಿ ಹೇಳಿಕೊಟ್ಟಿದ್ದಾರೆ. ಆದ್ದರಿಂದ ವಿಶೇಷವಾಗಿ ಯಾರ್ಯಾರಿಗೆ ಮಕ್ಕಳಾಗಿಲ್ವೋ ಅಥವಾ ಯಾರಿಗೆ ಮಕ್ಕಳಾಗಿಯೂ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೋ, ಅಭಿವೃದ್ಧಿ ಕಾಣ್ತಾ ಇಲ್ವೋ, ಇದಕ್ಕೆಲ್ಲವೂ ಒಂದು ಸರಳ ಉಪಾಯ ಅಂತಂದ್ರೆ ಈ ಪಿತೃಪಕ್ಷದಲ್ಲಿ ನಿಮ್ಮ ನಿಮ್ಮ ಪಿತೃಗಳನ್ನ, ನಿಮ್ಮ ನಿಮ್ಮ ಸಂಬಂಧಿಕರನ್ನ, ನಿಮಗೆ ರಕ್ತ ಸಂಬಂಧಿಗಳಾಗಿರಬಹುದು, ಆತ್ಮ ಸಂಬಂಧಿಕರಾಗಿರಬಹುದು, ಅತಿ ಇದರಲ್ಲಿ ಇನ್ನೂ ಒಂದು ಬರ್ತದೆ, ಗೆಳೆಯರು, ಪುರೋಹಿತರು, ನಿಮ್ಮ ಮನೆಯ ಕುಲಗುರುಗಳು, ಇವರೆಲ್ಲರನ್ನೂ ಕೂಡ ನೆನಪಿಸಿಕೊಳ್ಳುವಂಥ ದಿನವಾಗಿರ್ತದೆ ಈ ಪಕ್ಷಮಾಸ. ಆದ ಕಾರಣ ಈ 15 ದಿನಗಳ ಕಾಲದಲ್ಲಿ ಯಾವುದಾದ್ರೂ ಒಂದು ದಿವಸ ಅಥವಾ ಕೊನೆ ಪಕ್ಷ ಮಹಾಲಯ ಅಮಾವಾಸ್ಯೆ ದಿವಸವಾದರೂ ಈ ಪಿತೃಪಕ್ಷವನ್ನ ಆಚರಣೆ ಮಾಡಿ ಎಲ್ಲರೂ ಸತ್ಕೀರ್ತಿಯನ್ನ, ಸಾಫಲ್ಯವನ್ನ, ನಿಮ್ಮ ನಿಮ್ಮ ವಂಶಜರಿಂದ, ನಿಮ್ಮ ನಿಮ್ಮ ಪಿತೃಗಳಿಂದ ಆಶೀರ್ವಾದವನ್ನ ಪಡಿಲಿಕ್ಕೆ ಸುಲಭವಾದಂತಹ ಒಂದು ಮಾರ್ಗ ಅಂತ ಇದೊಂದು ಪರಿಹಾರವಾಗಿ ನೀವು ತೆಗೆದುಕೊಳ್ಳಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.